ಗಿಚ್ಚಿ ಗಿಲಿ ನೋಡ್ತಾ ಇದ್ದೀನಿ. ಬಹಳ ಸಖತ್ತಾಗಿದೆ ಗಿಚ್ಚಿ ಗಿಲಿ ಗಿಲಿ ಫೈನಲೈಸ್. ಇವಾಗ ನಮ್ಮ ಮನೆ ಕಡೆ ಬಿಸ್ಕೆಟ್ ಬಂದಿದೆ, ಬನ್ನಿ ಹೋಗೋಣ. ನೋಡಿ ಗಾರ್ಡನ್, ಚಿಕ್ಕ ಮಿನಿ ಗಾರ್ಡನ್ ಹೇಗಿದೆ. ಇಲ್ಲೇ ಬೆಳಗ್ಗೆ ನೀರು ಹಾಕಿದ್ದೀನಿ, ಮತ್ತು ಇವತ್ತು ಇವಾಗ ಒಂದು ಟೈಮ್ ನೀರು ಹಾಕಬೇಕು, ಇದಕ್ಕೆ ಬಿಸಿಲು ಭಾಳ ಇದೆ. ಇವಾಗ ಮನೆ ಕಡೆ ಬಿಸ್ಕೆಟ್ ಬರುತ್ತೆ ಉಸ್ಮಾನಿಯಾಬಾದ್. ನೋಡಿ ನಾನು ಹಾಕಿದ ರಂಗೋಲಿ ನೋಡಿ, ಈ ಥರ ಇದೆ ಮನೆ ಕಡೆ. ಬಹಳ ಚೆನ್ನಾಗಿದೆ ಪರಿಸರ. ದಾಸವಾಳದ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೂವನು. ದೇವರಿಗೆ ಬಹಳ ಶ್ರೇಷ್ಠವಾಗಿರುತ್ತೆ.